ಈತ ಡಾಕ್ಟರ್ ರಾಜ್ಕುಮಾರ್ ಅವರ ಸನಾದಿ ಅಪ್ಪಣ್ಣ ಚಿತ್ರದಿಂದ ಪ್ರೇರಣೆಗೊಂಡು ಶಹನಾಯ್ ನುಡಿಸುವುದನ್ನು ಕಲಿಯುತ್ತಾನೆ. ಆದರೆ ಆತ ವಾದನವನ್ನು ಬಳಸುವುದಿಲ್ಲ. ತನ್ನ ಮೂಗಿನಲ್ಲಿ ಶಹನಾಯ್ ನುಡಿಸುವ ಮೂಲಕ ಈಗ ಎಲ್ಲರ ಮನೆಮಾತಾಗಿದ್ದಾನೆ. ಅದೇ ರೀತಿ ವಿವಿಧ ಕಲಾವಿದರ ಮಿಮಿಕ್ರಿ ಸಹ ಮಾಡುತ್ತಾನೆ.
ಯಾರು ಕಟ್ಟೋಕೆ ಆಗ್ತಿತ್ತು. ಹಾಯ್ ಕೂಸೆ, ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲ್ ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ಹೋಯ್, ನೀನ್ ತಿಂತಿರೋದು ಬೆಂದಿರೋ ಬಿಳಿ ಅನ್ನನ ಭತ್ತ ಎಂದಾದ್ರೂ ಕಂಡಿದ್ಯಾ? ಹೋಯ್, ಹೌದಾ ಹೌದಾ ಹೌದಾ. ಏನು ಅಂತಂದ್ರೆ ನಿಮ್ಮನ್ನೆಲ್ಲ ಕೂರಿಸ್ಬಿಟ್ಟು ಇವರೆಲ್ಲ ನಿಂತ್ಕೊಂಡೇ ಪಾಠ ಹೇಳ್ಕೊಟ್ಟು ಕೊನೆವರೆಗೂ ನಿಂತ್ಕೊಂಡೇ ಎದ್ದು ಬಿಡ್ತಾರೆ. ಆದ್ರೆ ನೀವು ದೊಡ್ಡ ದೊಡ್ಡ ಮಹಾನೀಯರಾಗ್ತೀರ ಅಲ್ವಾ? ನೀವೆಷ್ಟೇ ದೊಡ್ಡ ಮನುಷ್ಯರಾದ್ರೂ ಕೂಡ ನಿಮ್ಗೆ ಪಾಠ ಹೇಳ್ಕೊಟ್ರಲ್ಲ ಗುರುಗಳು, ಇವರುಗಳನ್ನ ನೀವು ಸಾಯೋವರೆಗೂ ಮರಿಬಾರ್ದು.
ಆ ಪಾಪಿ ದೇವರು ಕಣ್ಣು ಕಾಲು ಯಾರೋ ಕಿತ್ಕೊಂಡ್ಬಿಟ್ಟಿದ್ದಾರೆ ಮ್ಯಾನ್, ಕಿತ್ಕೊಂಡ್ಬಿಟ್ಟಿದ್ದಾರೆ. ನಿಜವಾದ ಶ್ರೀಮಂತ ಯಾರು ಗೊತ್ತಾ? ತಂದೆ ತಾಯಿನ ಯಾರು ಚೆನ್ನಾಗಿ ನೋಡ್ಕೊಂತಾನೋ ಅವನೇ ನಿಜವಾದ ಶ್ರೀಮಂತ ಅಲ್ವಾ? ಯಾವುದು ಕಣಪ್ಪ ಶಿವ? ಬಾರಪ್ಪ ಮುಖ್ಯಮಂತ್ರಿ ಚಂದ್ರು ಇಲ್ಲಿ. ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಏನ್ಲ? ಅದನ್ನ ನಮ್ಮ ಮಕ್ಕಳಿಗೆಲ್ಲ ಹೇಳ್ಬಿಡಪ್ಪ ಮುಖ್ಯಮಂತ್ರಿ Chandru.
Door to door delivery ಅಂದ್ರೆ ಏನ್ ಗೊತ್ತಾ?
ಏನಪ್ಪ ಹಿಂಗಂದ್ರೆ?
ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ, ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಇಲ್ಲೇ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಅಲ್ಲೆಲ್ಲ ಗರ್ಭಿಣಿ ಹೆಂಗಸರು ಕೂಡ ಡೋರ್ ಹತ್ರನೇ ಹೋಗ್ಬಿಟ್ಟು ಡೆಲಿವರಿ ಆಗ್ಬಿಟ್ರೆ ಅದೇ ಕಣಪ್ಪ ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಅಲ್ವಾ? ಸಿದ್ದರಾಮಯ್ಯನವರೇ, ನೀವು ಅಕ್ಕಿ ಭಾಗ್ಯ ಕೊಟ್ಟಿದ್ರ ಅಂತ ಕೇಳ್ದ. ಏ ಕೊಟ್ಟಿದೀವಿ ಕೂತ್ಕೊಳ್ಳಿಯಪ್ಪ ಅಂದೆ. ನೀವು ಶೀಲ ಭಾಗ್ಯ ಕೊಟ್ಟಿದ್ರ ಅಂದ. ಏ ಅದು ಕೊಟ್ಟಿದ್ದೀರಿ ಕೂತ್ಕೊಳ್ಳಿ ಅಂದೆ. ನೀವು ಶಾದಿ ಭಾಗ್ಯ ಕೊಟ್ಟಿದ್ದೀರಾ, ಆದ್ರೆ ನಮ್ ಪಕ್ಕದ ಮನೆ ಭಾಗ್ಯ ಕೊಟ್ಟು ಮದುವೆ ಮಾಡಿಸಿ ಅಂತ ಕೇಳ್ತಾ ಇದ್ದಾನೆ. ಆ ಭಾಗ್ಯ ಕೊಡಕ್ ಆಗಿಲ್ಲಪ್ಪ, ಏ ಕಳಿಸಿ ಆ ಜಾಗವನ್ನ.
ತನ್ನ ಮೂಗಿನಲ್ಲಿಯೇ ಶಹನಾಯ್ ನುಡಿಸುವ ಈತ ಬೇರೆ ಯಾರೂ ಅಲ್ಲ, ಕೋಲಾರದ ಪ್ರೇಮ್ ಸಿ ಶೇಖರ್. ಈ ಯುವಕ ಕಾಂತಾರ, ಬೊಂಬೆ ಹೇಳುತ್ತೈತೆ ಮುಂತಾದ ಗೀತೆಗಳನ್ನು ತನ್ನ ಮೂಗಿನಲ್ಲಿಯೇ ನುಡಿಸುತ್ತಾನೆ.
ಈತನ ಸಾಧನೆಗೆ ಈತನ ಹೆಸರು Karnataka Book Of Records ನಲ್ಲಿ ದಾಖಲಾಗಿದೆ. ಇವರಿಗೆ ನಮ್ಮ ವಾಹಿನಿಯ ಮುಖಾಂತರ ಒಂದು ದೊಡ್ಡ ಸಲಾಂ. ವರದಿ ಎಂ ಚಿರಂಜೀವಿ, ಕೋಲಾರ.
ವದಲ ಬೊಮ್ಮಾಲೆ ವದಲ.